ಇಲ್ಲಿ ನೋಡ್ರಿ, ಇವ್ರ ನಾ ತಿಕ್ಕಾಕ್ ಹಚ್ಚಿ ಬಿಟ್ಟೆ ನಾ ಸಾನಿಗ್ಯಾಗ. ಹಾಯ್ ಚಾ ಕುಡ್ದಿ?
ಹಾಯ್. ಕೊಡ ಕುಡ್ದೆ.
ಕ್ವಾಟ್ರ ಮುಖ ತೋರಿಸ್ ನಿಂದ. ನೋಡ್ರಿ, ಇಂಥ ಕ್ವಾಟ್ರ್ ಕುಡಿಯಾರ ಇರ್ತಾರ. ಕ್ವಾಟ್ರ್ ಕುಡ್ ಕುಡ್ದ ಹಿಂಗ ಆಗ್ಯಾರ ನಂಗಂದ್ರ ಯಾರಿಗ್ ಗೊತ್ತ.
Guys, welcome back to my channel MuttuKavya vlogs. ಹೇಗಿದ್ದೀರಾ ಫ್ರೆಂಡ್ಸ್? I hope ಮಸ್ತ್ ಆಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ, ಈಗ ನಾನು ಏನು ಮಾಡಾಕತ್ತೀನಪ್ಪ ಅಂದ್ರೆ ಪ್ಯಾಂಟಡಾನ್ ಮಾದ್ಲಿ ಮಾಡಾಕತ್ತೀವಿ. ಯಾಕಂದ್ರೆ ರಾತ್ರಿನ ಮಾಡ ಮಾಡಾಕತ್ತಿದ್ದೆ, ಬಟ್ ರಾತ್ರಿ ಇಷ್ಟ ಆಗೈತ್ರಿ, ರೆಡಿ ಇಷ್ಟ ಆಗೈತಿ. ಇನ್ನೂ ಇಷ್ಟದ ಮಿಕ್ಸಿಗೆ ಹಾಕಾಕತ್ತೀನಿ, ಬಟ್ ಅದ ಇದಾಗವಲ್ತು.
ಆ, ಸ್ವಲ್ಪ ಮಿಕ್ಸಿ ಹೀಟ್ ಆಗಿರೋದ್ರಿಂದ ಇಲ್ಲಿ ನೋಡ್ರಿ, ಇವ್ರ ನಾ ತಿಕ್ಕಾಕ್ ಹಚ್ಚಿ ಬಿಟ್ಟೆ ನಾ ಸಾನಿಗ್ಯಾಗ. ಹಾಯ್ ಚಾ ಕುಡ್ದಿ?
ಹಾಯ್. ಕೊಡ ಕುಡ್ದೆ.
ಕ್ವಾಟ್ರ ಮುಖ ತೋರಿಸ್ ನಿಂದ. ನೋಡ್ರಿ, ಇಂಥ ಕ್ವಾಟ್ರ್ ಕುಡಿಯಾರ ಇರ್ತಾರ. ಕ್ವಾಟ್ರ್ ಕುಡ್ ಕುಡ್ದ ಹಿಂಗ ಆಗ್ಯಾರ ನಂಗಂದ್ರ ಯಾರಿಗ್ ಗೊತ್ತ. ಅಲ್ಲಿ ನೋಡ್ರಿ, ಒಲಿ ಹೊಗಿ ಹಿಡ್ದೈತಿ, ಎದ್ದ ಉರಿ ಹಚ್ಚಕ್ ಆಗವಲ್ತ, ಯಾಕಂದ್ರೆ ಕೆಲಸನ ಭಾಳ ಆಗೈತಿ. ಈಗ ಚಾ ಕುಡ್ದೀವಿ. ಚಾ ಕುಡ್ದ ಆಗ ಏಳಕ್ಕ ಎದ್ದೇನ್ರಿ ನಾನು. ಒಂದ್ ಕೆಲಸ ಆಗಿಲ್ಲ ನಂದಿನ್ನ.
ಏನ್ ಮಾಡಿದ ನೋಡ್ರಿ, ನಾ ಈಗ ಎದ್ದೇನಿ ಏಳುವರೆಗೆ, ನಾ ಇಷ್ಟೆಲ್ಲ ತಿಕ್ಕಿದೆ.
ಹ್ಮ್ ಭಾಳ ನಾನ ತಿಕ್ಕಿ ಇಷ್ಟು ಇಷ್ಟು ಕುಂಡ ನಾನ ತಿಕ್ಕೇನ್ರಿ ಇದನ್ನ ಇಷ್ಟು. ಅದ್ರಾಗ ಅರ್ಧ ಒಂದಿಷ್ಟು ಒಂದಿಷ್ಟು ಅಷ್ಟ ಅವ್ರು ತಿಕ್ಕ್ಯಾರ್ರಿ.
ಏ ಸುಳ್ಳ, ಏನಿಲ್ಲ ನೋಡಿಲ್ಲ ಅಲ್ಲ, ಈಗ ಬಂದು ಇದಿಷ್ಟು ಕಡಿಬಿಡಿ.
ಆಮೇಲೆ ಅದ್ರಾಗ ಒಂದಷ್ಟು ಅರ್ಧ ನಾಲ್ಕೈದು ಮಿಕ್ಸರ್ ಆತ್ರಿ, ನಾಲ್ಕೈದು ಜಾರ ಇದನ್ನ ಸಣ್ಣ ಮಾಡಿ ಇಟ್ಟೇನಿ ನೋಡ್ರಿ. ಇಷ್ಟೆಲ್ಲ ಆಗೈತಿ. ಇವ್ರು ಮಾತ್ರ ನೋಡ್ರಿ ಈಗ ಎದ್ದ ನಾಟಕ ಮಾಡಾಕತ್ತಾರು ಎಲ್ಲಾ ಬರೀ. ಅವ ಒಬ್ಬ ಅಲ್ಲಿ ಹೊರಗೆ ಕುತ್ಕೊಂಡ್ ಆಡಾಕತ್ ಬಿಟ್ಟಾನ್ರಿ. ಓಕೆ ಸರಿ, ಇನ್ನ ಬಡ ಬಡ ಇದನ್ನ ಇನ್ನು ಏನೇನ್ ಮಾಡ್ಬೇಕಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಆಮೇಲೆ ಹೇಳ್ತೀನಂತ. ಓಕೆ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಬರ್ರಿ ಫ್ರೆಂಡ್ಸ್. ನೋಡ್ರಿ, ಈಗ ಮಾದ್ಲಿ ಎಲ್ಲ ರೆಡಿ ಆಗಕತ್ತೈತಿ. ಯಾಕಂದ್ರೆ ಈ ದೌಡ್ ದೌಡ್ ಮಾಡಿ ಕಾರ ಇನ್ನೂ ಮುಂದೆ ಕೆಲಸ ಅದಾವು, ಅದ್ರ ಸಲುವಾಗಿ ಮಾದ್ಲಿ ಮಾಡಾಕತ್ತೇನಿ. ಈಗ ಈಗ ಬೆಲ್ಲ ಕುಡ್ಸಾಕತ್ತೇನ್ರಿ ನಾನು. ಇನ್ನೂ ಇಷ್ಟು ಎಲ್ಲ ಅಂದ್ರೆ ಇದಕ್ಕೆ ಹಾಕು ಐಟಮ್ಸ್ ಇನ್ನೂ ಹಾಕಿಲ್ಲ. ನೋಡ್ಬೋದು ನೀವು. ಬೆಲ್ಲ ಈ ನಮೂನಿ ಹಳಕ್ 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 ಉಳಿಬಾರ್ದದ. ನಿಮ್ಗೆ ಅನ್ಸಿದ ಅಂದ್ರೆ ತಿನ್ನಾಕ ಅಷ್ಟೊಂದು ಬಾಯಾಗ ಇದು ಆಗೋದಂಗಿಲ್ಲ. ಅದಕ್ಕೆ ಈ ಥರ ಎಲ್ಲ ತಿಕ್ಕೋರಿ. ಅಂದ್ರೆ ಅದ ಬೆಲ್ಲ ಏನು ಗಂಟು ಗಂಟು ಇರ್ತೈತಲ್ರಿ, ಅದೆಲ್ಲ ಅಂದ್ರೆ ಸ್ಮ್ಯಾಶ್ ಆಕತಿ, ಅದ್ರಾಗ ಮಿಕ್ಸ್ ಆಗ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಂಗ ನಿಮ್ಗೆ
ಹಂಗಾಗಂಗಿಲ್ಲ, ಮಿಕ್ಸ್ ಆಗ್ಬಿಡ್ತೈತಿ.
ಹಂಗೆ ಇದು ಎಲ್ಲ ಐಟಮ್ ಏನೇನು ಬೇಕಪ್ಪ ಅಂದ್ರೆ ಗೋಧಿ ಹಿಟ್ಟು ಫಸ್ಟ್ ಅದ್ರಾಗ ಕಡ್ಲಿಬೇಳೆ ಹಾಕಿ ಅದನ್ನು ಮಿಕ್ಸರಿಗೆ ಹಾಕಿಸ್ಕೊಂಬರ್ರಿ. ಅಂದ್ರೆ ಗಿರ್ನಿ, ನಾ ಗಿರ್ನಿಗೆ ಹಾಕಿಸ್ಕೊಂಬಂದೀವಿ. ನೀವು ಬೇಕಂದ್ರೆ ಮನ್ಯಾಗ ಗಿರ್ನಿ ಇರ್ತೈತಿ ಒಬ್ಬೊಬ್ರದ, ಇಲ್ಲ ಅಂದ್ರೆ ಒಬ್ಬೊಬ್ರು ಮಿಕ್ಸ್ ಅದನ್ನ ಮಾಡಿಕೊಂಡು ಈ ಥರ ಹಿಟ್ಟು ಏನಿರ್ತೈತಲ್ರಿ ಅದನ್ನು ಚಂದಗೆ ಚಪಾತಿ ಹಿಟ್ಟು ನಾದ್ದಂಗೆ ಹದವಾಗಿ ನಾದ್ಬೇಕ್ರಿ. ಅದನ್ನು ನಾದಿಕಾರ ಅದನ್ನು ಒಂದು ಎರಡು ತಾಸು, ಸಾರಿ ಎರಡು ತಾಸು ಎರಡು ನಿಮಿಷ ಅಥವಾ ಐದು ನಿಮಿಷ ಬಿಡ್ಬೇಕ್ರಿ ಅದನ್ನು. ಅಂದ್ರೆ ನೆನಿತೈತಿ. ನಾನಂತೂ ಭಾಳ ಹೊತ್ತಿಗೆ ಮಾಡೇನಿ ಅದನ್ನು, ಯಾಕಂದ್ರೆ ನನ್ನ ಕೆಲಸ ಭಾಳ ಇತ್ತು, ಒಬ್ಬಾಕಿ ಅದನ್ನಲ್ರಿ ಮನ್ಯಾಗ, ಮಾಡಾರ ಯಾರಿಲ್ಲ. ಹಿಂಗಾಗಿ ನಂದು ಭಾಳ ಹೊತ್ತಿಗೆ ಆಗಿತ್ತಿದ ಹಿಟ್ಟು ನಿಮ್ಮ ನಾದಿಟ್ಟು ಮಾಡೋದಂದ್ರೆ. ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಏನು ಹಿಟ್ಟು ನೆನೆದಿರ್ತೈತಲ್ರಿ ಅದನ್ನು ದಪ್ಪ ದಪ್ಪದಾಗಿ ಇಷ್ಟಿಷ್ಟು ದಪ್ಪದಾಗಿ ಲಟ್ಟಿಸ್ಕೋಬೇಕ್ರಿ. ಅಂದ್ರೆ ತೆಳ್ಳಗ ಅಂದ್ರೆ ತಿಕ್ಕಾಕೆಲ್ಲ ಗಾಮ ಆಗಂಗಿಲ್ಲ. ಇಷ್ಟಿಷ್ಟು ದಪ್ಪದಾಗಿ ಚಪಾತಿ ಮಾಡ್ಕೋಬೇಕು. ಚಪಾತಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಲೋ ಫ್ಲೇಮ್ ಒಳಗಿಟ್ಟು, ಅಂದ್ರೆ ಗ್ಯಾಸ್ ಲೋ ಫ್ಲೇಮ್ ಒಳಗೆ ಈಗ ಒಬ್ಬೊಬ್ರು ಒಲೆ ಮೇಲೆ ಮಾಡ್ತಾರೆ, ಒಲೆ ಮೇಲೆ ಸ್ವಲ್ಪ ಉರಿ ಕಮ್ಮಿನ ಇಟ್ಕೋಬೇಕು. ಕಮ್ಮಿ ಇಟ್ಕೊಂಡ ಅದನ್ನು ಚಂದಾಗಿ ಬೇಯಿಸ್ಬೇಕು. ಬೇಯಿಸಿಕಾರ ಆಮ್ಯಾಲ ಹ್ಞೂ ಅದನ್ನು ಸ್ವಲ್ಪ ಆರಾಕಿಡ್ಬೇಕ್ರಿ. ಹಂಗೆ ತಿಕ್ಕಿರ ಬಳ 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 ಅಂತೇಳಿ ಅನ್ನಂಗಿಲ್ಲ, ಈ ಈ ಥರ ಅನ್ನಂಗಿಲ್ಲ. ಅದು ತಿಕ್ಕಿದ್ದ ಎಲ್ಲ ಅದು ಇದು ಜಿಗು ಜಿಗುಟ್ ಜಿಗು ಜಿಗುಟ್ ಆ ಹಿಟ್ಟು ಅಷ್ಟ ಉಳ್ದಂಗೆ ಆಗ್ತಿ ಆಗ್ತೈತ್ರಿ ಅದು. ಅದಕ್ಕೆ ಸ್ವಲ್ಪ ಬೇಯಕ್ಕಷ್ಟೇ ಬೇಯಿಸಿಕಾರ ಸ್ವಲ್ಪ ಆರಾಕಿಡ್ಬೇಕು. ಆರಾಕಿಟ್ಟು ಆದ್ಮೇಲೆ ಸಾನಿಗೆ ನಾವು ಈ ಸಾನಿಗೆ ತೊಗೊಂಡು ತಿಕ್ಕಿದ್ದೀವಿ ರೀ. ಮೋಸ್ಟ್ಲಿ ಕರೆ ಹೇಳ್ಬೇಕಂದ್ರೆ ಈ ಸಾನಿಗಿಲೇ ನಾನು ತಿಕ್ಕಿ ಖಾರ ಇದನ್ನ ಮಾಡಿದ್ದೆ. ಇದನ್ನೆಲ್ಲ ಆಮೇಲೆ ಮತ್ತಟ ಮಿಕ್ಸಿಗೆ ಹಾಕಿದ್ದೆ ನಾನು, ಯಾಕಂದ್ರೆ ಒಬ್ಬಕ್ಕಿಗೆ ತಿಕ್ಕಾಕ ಆಗಲಿಲ್ಲ. ಅದ್ರ ಸಲುವಾಗಿ ಉಳ್ಕಿದ್ದೆಲ್ಲ ಇವ್ರ ಪಪ್ಪಾರ ಅಂದ್ರೆ ನಮ್ಮ ಮನೆಯವ್ರು ತಿಕ್ಕಿರು. ಅದಕ್ಕೆ ನೋಡ್ರಿ ಇಷ್ಟೆಲ್ಲ ಆಗೈತಿ. ಒಟ್ಟು ಬೆಲ್ಲ ಆಗೈತಿ ಇಲ್ಲೋ ನೋಡ್ಕೋಬೇಕು ಇದಕ್ಕೆ. ಇದನ್ನ ಮಾಡ್ಕೊಂಡು ಆಮೇಲೆ ಇದು ಏನೈತಲ್ರಿ ಇಷ್ಟು ಇದಿಷ್ಟು ಪೂರ್ತಿ ಸಣ್ಣ ಆದ್ಮೇಲೆ ಇದಕ್ಕೆ ಈ ಥರ ಬೆಲ್ಲನ ಚಂದಗೆ ಸಣ್ಣಗ ಸಣ್ಣಗ ಜಜ್ಕೊಂಡು ಇದನ್ನ ಮಾಡ್ಕೊಂಡು ಇದಕ್ಕೆ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಆದ್ಮೇಲೆ ಇದಕ್ಕೆ ಏನೇನು ಜಾನಿ ಬೇಕಪ್ಪ ಅಂದ್ರೆ ಏಲಕ್ಕಿ, ಲವಂಗ, ಆಮೇಲೆ ಪುಟಾಣಿ, ಮತ್ತು ಇದು ಬಿಳಿ ಎಳ್ಳು ರೀ ಅಥವಾ ಕರಿ ಎಳ್ಳು ಸೇರಿಸ್ಕೋಬೋದು ನೀವು. ಮತ್ತು ಏನಂದ್ರೆ ಬಡೆ ಸೊಪ್ಪು ರೀ, ಬಡೆ ಸೊಪ್ಪು ಅಷ್ಟ. ಬೆಲ್ಲ, ಪುಟಾಣಿ, ಏಲಕ್ಕಿ, ಲವಂಗ ಮತ್ತು ಕರೆ ಎಳ್ಳು ಅಥವಾ ಬಿಳಿ ಎಳ್ಳು ಸೇರಿಸ್ಕೋಬೋದು, ಮತ್ತು ಬಡೆ ಸೊಪ್ಪು. ಇದಿಷ್ಟು ನೀವು ಬಡೆ ಸೊಪ್ಪು ಬೇಕಂದ್ರೆ ಹಾಕೋಬೋದ್ರಿ, ಯಾಕಂದ್ರೆ ಬಾಯಿ ಟೇಸ್ಟಿಗೆ ಹಾ ಹಾಕೋತಾರಂತದನ್ನು. ಬಡೆ ಸೊಪ್ಪು ಹಾಕೋದ್ರೆ ಹಾಕೋರಿ, ಇಲ್ಲ ಸ್ಕಿಪ್ ಮಾಡ್ಕೋಬೋದು, ನಡಿತೈತಿ. ಇದನ್ನಿಷ್ಟು ಮಾಡ್ಕೊಂಡು ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಳೋದು. ಆಮೇಲೆ ನಾನು ಸೇರ್ಸತ್ನಾಗ ನಿಮ್ಗೆ ಎಲ್ಲ ತೋರಿಸ್ತೇನಂತ ಹೆಂಗೆ ಅನ್ಸೈತಂತೇಳಿ. ಓಕೆ ಫ್ರೆಂಡ್ಸ್, ನೋಡ್ರಿ ಇಲ್ಲೇ ನಾನು ಏನು ಏಲಕ್ಕಿ ಲವಂಗ ಇದನ್ನು ಹಾಕಾತೇನಿ. ಮತ್ತು ಬರ್ರಿ, ಇದು ಬಿಳೆ ಎಳ್ಳು ಮತ್ತು ಬಡೆ ಸೊಪ್ಪು ನಾನು ಇದನ್ನು ಮಾಡಾಕತ್ತೀನಿ. ಯಾಕೆ ಈ ಎರಡು ಮಿಕ್ಸ್ ಆಗ್ಯಾವ, ಅದ್ರ ಸಲುವಾಗಿ. ಇಲ್ಲಿ ನೋಡ್ರಿ, ಈ ಟೈಪ್ ಸೇರಿಸ್ಕೊರಿ. ಮತ್ತು ಬಂದ ಇದು ಅದ ರೀ ಪುಟಾಣಿಯನ್ನು ಸೇ ಆ್ಯಡ್ ಮಾಡ್ಕೊಳತ್ತೀನಿ ನಾನು. ನಿಮ್ಗೆ ಎಷ್ಟು ಬೇಕು ಅದು ಮಾದ್ಲಿ ಕ್ವಾಂಟಿಟಿ ಹಿಡಿದ ಹಾಕೋರಿ ನೀವು, ಎಷ್ಟು ಬೇಕು ಅಷ್ಟು. Okay ready. ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಮಾದ್ಲಿ ರೆಡಿ ಆಗೈತ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲಿ ನಾನು ಎಲ್ಲ ಇದನ್ನು ಮಿಕ್ಸ್ ಮಾಡಾಕತ್ತೀನಿ ಮಾದ್ಲಿ ಅತ್ತಿ. ಇದನ್ನು ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಚಂದ ಕಾಣ್ತೈತೆ ಅಂದ್ರೆ ನೋಡಬಾರ್ದು ರೀ ನೀವು, ಅಷ್ಟು ಚಂದ ಕಾಣಕತ್ತೈತಿ ನನ್ನ ಮಾದ್ಲಿ ಅಂತೂ. ನಾನಂತೂ ಇವತ್ತು ಫುಲ್ ಖುಷಿ ಆಗ್ಬಿಟ್ಟೇನಿ, ಯಾಕಂದ್ರೆ ಮಾದ್ಲಿ ಎಲ್ಲ ಮಾಡಿ ಇವತ್ತು ನಾಳೆ ಸಂಕ್ರಾಂತಿ ಇದಕ್ಕೆ ಹೋಗೋದು, ಡ್ಯಾಮಿಗೆ ಅತ್ತಿ ಹೋಗಿ ಜಳಕ ಮಾಡಿ ಹೊಳ್ಯಾಗ ರೊಟ್ಟಿ ಮಾದ್ಲಿ ಎಲ್ಲ ಬಿಟ್ಟು ದೇವ್ರಿಗೆ ಪೂಜೆ ಮಾಡಿ ಮಸ್ತ್ ಇರ್ತೈತಲ್ರಿ. ಅದೊಂದು ಎಕ್ಸ್ಪೀರಿಯನ್ಸ ಬೇರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ನೀವು ಬರ್ರಿ, ನಾವು ಎಂಜಾಯ್ ಮಾಡೋಣ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾನು ಏನೇನು ಮಾಡೇನಪ್ಪ ಅಂತಂದ್ರೆ ಜ ಇದ್ರ
ನೋಡಿ ಕಾಲಡಿದ ಹೆಂಗೆ ತುಳಿತ ನೋಡಿ ಗಾರಿ ರೊಟ್ಟಿ.
ಅಂದ್ರೆ ಇಲ್ಲಿ ನೋಡ್ರಿ, ಏನಿವ ಸಜ್ಜಿ ರೊಟ್ಟಿ ಆಗಿಬಿಟ್ಟಾವ. ಅದ್ರೊಳಗೆ ಕರಿ ಎಳ್ಳೆ ಹಾಕಿ ಮಾಡೀನಿ ನಾನು, ಯಾಕಂದ್ರೆ ಕರಿ ಎಳ್ಳಾದ್ರೆ ಚಂದ ಕಾಣ್ತಾವ ಅಂತೇಳಿ ಹಾಕಿ ಮಾಡೀನಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಒಂದು ಸೆಕೆಂಡ್ ತಡ್ರಿ, ತೋರಿಸ್ತೇನಂತ ನಿಮ್ಗೆ. ಇಲ್ಲಿ ನೋಡ್ರಿ, ಕೆಂಪು ಚಟ್ನಿ ಮಾಡೀನಿ. ಯಾಕಂದ್ರೆ ಕೆಂಪು ಚಟ್ನಿ ಇಲ್ಲೇ ಏನಿಲ್ಲ ಇಲ್ರಿ, ಯಾಕಂದ್ರೆ ಇದನ್ನು ಶೇಂಗಾ ಚಟ್ನಿ ಮಾಡಿರ್ಬೇಕಾಗಿ ಶೇಂಗಾ ಚಟ್ನಿ ಮಾಡಿಡ್ಬೇಕಾಗಿತ್ತು. ಶೇಂಗಾ ಚಟ್ನಿ ಮತ್ತು ಗುರೋಳ್ ಚಟ್ನಿ ಮಾಡಬೇಕಾಗಿತ್ತು ನಾನು ಇದ್ರ ಜೊತೆ. ಈಗಂತೂ ಈಗ ಆಗಂಗಿಲ್ಲ, ಯಾಕಂದ್ರೆ ನಾಳೆ ಮಾಡ್ರೆ ಆತಂತೇಳಿ ಕೈ ಬಿಟ್ಟನೀಗ. ಯಾಕಂದ್ರೆ ಇನ್ನೂ ಕೆಲಸ ಐತ್ರಿ, ಇನ್ನೂ ಬಾಂಡೆ ಅದಾವು, ಕಸ ಐತಿ, ಎಲ್ಲ ಮಾಡ್ಕೋಬೇಕು. ಎಲ್ಲ ಕೆಲಸ ಮಾಡಿಕೊಂಡು ಸ್ವಲ್ಪ ಏನರ ಮತ್ತು ಬೇರೆ ಏನರ ಮಾಡ್ಕೋಬೇಕು, ನಾನು ನೋಡ್ಕೋಬೇಕು. ಯಾಕಂದ್ರೆ ನಾಳೆಗೆ ವಡಿ ಹಿಟ್ಟು ಇದನ್ನು ಮಾಡಿಟ್ಟೇನಿ, ವಡಿ ಮಾಡ್ಕೋಬೇಕಲ್ಲ ನಾಳೆ, ಅದ್ರ ಸಲುವಾಗಿ ನೋಡೋಣಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಪಟ್ ಅಂತ ಹಾಕೀನಿ ಅಂದ್ರೆ ವಿಡಿಯೋ ನಿಮ್ಗೆ ತಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅದ್ರ ಸಲುವಾಗಿ ಹೇಳಕತ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಬೆಲ್ ಐಕನ್ ಮೇಲೆ ಒತ್ತಿರಿ ಅಂತ ಹೇಳಕತ್ತೀನಿ. ಮತ್ತು ಫ್ರೆಂಡ್ಸ್, ನನ್ನ ಒಂದು ಇನ್ಸ್ಟಾಗ್ರಾಮ್ I D ಮತ್ತು ನನ್ನ ಫೇಸ್ಬುಕ್ I D ಇಲ್ಲಿ ಕೆಳಗೆ ಹಾಕಿರ್ತೀನಿ ನಾನು, ನೀವು ನೋಡಿ ನನ್ನ ಇನ್ಸ್ಟಾಗ್ರಾಮ್ I ಡಿಗೆ ಮತ್ತು ಫೇಸ್ಬುಕ್ I ಡಿಗೆ ನೀವು ಫಾಲೋ ಆಗ್ಬೋದು.
ನಮ್ದು ಹಾಕಂಗ.
ಹಂಗೆ ನಮ್ಮ ಜೊತೆ ಮೆಸೇಜು ಮಾಡ್ಬೋದು, ನಿಮ್ಮ ಕಷ್ಟ ಸುಖನ ನಮ್ಗೆ ಶೇರ್ ಮಾಡ್ಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟು ಹೇಳ್ತಾ ನಾನು ಮತ್ತೆ ಇನ್ನು ಮುಂದೆ ಸಿಗ್ತೇನಂತ ಬರ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ. ಈಗ ಯಾ ನಾವು ಈಗ ದೀಪ ಹಚ್ಚಿನಿ, ದೀಪ ಹಚ್ಚಿ ಜಳಕ ಎಲ್ಲ ಆಯಿತು ನೋಡ್ರಿ. ಅಲ್ಲಿ ಫುಲ್ ಇದನ್ನೆಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸ್ಕೊಂಡು ಅರ್ಬಿ ಎಲ್ಲ ಒಗೆದಾಕ್ಬಿಟ್ಟೀನಿ. ಭಾಳ ಅಂದ್ರೆ ಭಾಳ ಇದ್ವು ಅರ್ಬಿ, ಅದ್ರ ಸಲುವಾಗಿ ಅರ್ಬಿ ಒಗೆದು ಹಾಕಿ ಬರ್ರಿ ತೋರಿಸ್ತೇನೆ
ಇದನ್ನಾಗಿ ನೈಟ್ ಎಲ್ಲ ಸ್ವಲ್ಪ ಲೇಟಾಗಿ ಮಲ್ಕೊಂಡಿದ್ವಿ, ಹಂಗಾಗಿ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ವಿಡಿಯೋ ಮಾಡಾಕತ್ತೀನಿ. ಬನ್ನಿ ಫ್ರೆಂಡ್ಸ್,
ನೋಡ್ರಿ. ಇಲ್ಲಿ ಇವರು ಕುಂತಾರ.
ಮತ್ತೆ ಎಲ್ಲ.
ಇಸ್ಮಾಯಿಲ ಎಂತ ಇಸ್ಮಾಯಿಲ್ ಬರಾಕತ್ತಪ್ಪ? ಎಲ್ಲೈತದ? ಹ್ಮ್ ಎಂತ ಸ್ಮೈಲ್ ಪಾ ತೋರಿಸು. ಅಬಾ ಬಾ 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 ಸ್ಮೈಲ, ಪೀತಾನ್ ಸ್ಮೈಲ್ ಬರ್ರಿ ಐತಲ್ಲ. ಹ್ಮ್ ಕುಕುಮ ದೊಡ್ಡದೈತಿ. ನಮ್ಮ ನಮ್ಮ ದ್ಯಾಮಮ್ಮ ಅಲ್ಲ, ನಮ್ಮೂರ್ ದ್ಯಾಮಮ್ಮ ಕಂಡಂಗ. ಹ್ಮ್ ನಮ್ಮೂರ್ ಹ್ಮ್ ತೋರಿಸಪ್ಪ ನೀನು ಮಕ್ಕ. ನಮ್ಮೂರ ನಮ್ಮೂರಾಗ ಜೌರಾಗ ದ್ಯಾಮಮ್ಮ, ಆ ದ್ಯಾಮಮ್ಮ ಆಗಿನಿ. ಹ್ಮ್ ಮಕ್ಕ. ಹಾ ಮತ್ತ ಇದೊಂದು ಪಕ್ಕ. ಹಾ, ಏನಿದೆ?
ಇಲ್ಲಿವರೆಗೂ ನೋಡ್ರಿ ಅಂದ್ರೆ ನಿಮ್ಗೆ ಇಷ್ಟ ಆಗಿರಲೇಬೇಕು. Please like, share, subscribe to and my channel.